Hello friends, welcome to my cooking queen Kannada. ನಾನಿವತ್ತು ವೆಜಿಟೇಬಲ್ ನೂಡಲ್ಸ್ ಚೌಮೀನನ್ನು ಹೇಗೆ ಮನೆಯಲ್ಲಿ ಸುಲಭವಾಗಿ ಟೇಸ್ಟಿಯಾಗಿ ಮಾಡಬಹುದು ಎಂದು ತೋರಿಸ್ತೀನಿ. ಬನ್ನಿ, ಏನೇನು ಬೇಕು ಅನ್ನೋದು ನೋಡೋಣ. ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಅದು ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ ಮತ್ತು ಇದು ಕ್ಯಾಪ್ಸಿಕಮ್ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಎಲೆಕೋಸನ್ನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಸಾಸ್ಗಳು ಏನು ತೊಗೊಂಡಿದ್ದೀನಿ ಅಂತಂದರೆ ಒಂದು 2 ಸ್ಪೂನಷ್ಟು ನಾನು ವನಿಗರ್ ತೊಗೊಂಡಿದ್ದೀನಿ. ಇದು ವನಿಗರ್ ಮತ್ತು ಇದು ಗ್ರೀನ್ ಚಿಲ್ಲಿ ಸಾಸು, ಇದು ರೆಡ್ ಚಿಲ್ಲಿ ಸಾಸು, ಇದು ಸೋಯಾಬೀನ್, ಇದು ಸೋಯಾ ಸಾಸು, ಇದು ಟೊಮಾಟೊ ಕೆಚಪ್, ಟೊಮಾಟೊ ಸಾಸು. ಇದು ನಾನು ತೋರಿಸ್ಲಿಕ್ಕೆ ಬೇರೆ ಬೇರೆ ಇದರಲ್ಲಿ ಹಾಕ್ಕೊಂಡಿದ್ದೀನಿ, ನೀವು ಎಲ್ಲ ಒಂದರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ನೋಡಿರಿ, ಒಂದರಲ್ಲೇ ಎಲ್ಲ ಅದು ನಾನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಸೋಯಾ ಸಾಸ್ ನಾನು ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ, ಎಷ್ಟು ಬೇಕೋ ಆಮೇಲೆ ನೋಡಿ ನಾನು ಹಾಕ್ಕೊಳ್ತೀನಿ. ಒಂದು ಪಾತ್ರೆಯಲ್ಲಿ 1 ಲೀಟ್ರಷ್ಟು ನೀರು ಕುದಿಯೋಕ್ಕಿಟ್ಟಿದೆ, ಅದು ಕುದೀತಾ ಇದೆ. ಅದರಲ್ಲಿ ನಾನು ಎಲ್ಲ ಈ ನೂಡಲ್ಸನ್ನು ಹಾಕ್ಕೊಂಡು ಎಲ್ಲ ಬೇಯಿಸ್ಕೊಳ್ಬೇಕು ಚೆನ್ನಾಗಿ. ಹಾಕ್ಕೊಂಡು ಸ್ವಲ್ಪ ಕೆಳಗೆ ಮೇಲೆ ಒಂದು 5ರಿಂದ 8 ನಿಮಿಷ ಆದರೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಇದರಲ್ಲಿ ಎಣ್ಣೆ ಮತ್ತು ನೀವು ಉಪ್ಪು ಹಾಕಿದರೂ ನಡೆಯುತ್ತೆ. ನಾನು ಇದನ್ನು ತೆಗೆದ ಮೇಲೆ ಎಣ್ಣೆ ಹಾಕ್ಕೊಳ್ತೀನಿ, ಯಾಕಂದರೆ ಎಣ್ಣೆ ಎಲ್ಲ ಮತ್ತು ನೀರು ನಾವು ಸೋಸಿದರೆ ನೀರಲ್ಲಿ ಎಣ್ಣೆ ಹೋಗುತ್ತೆ. ಈ ಥರ ಸ್ವಲ್ಪ ಕೆಳಗೆ ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೇಲಿರೋದೆಲ್ಲ ಬೇಯಬೇಕು. ನೋಡಿರಿ, ಒಂದು 8 ನಿಮಿಷ ಆಗಿದೆ, ಈ ಥರ ಚೆನ್ನಾಗಿ ಕುದೀತಾ ಇದೆ. ನಾನು ಇದನ್ನು ಈ ನೀರೆಲ್ಲ ನಾನು ಸ್ಟ್ರೈನರಿಂದ ಎಲ್ಲ ಸೋಸ್ಕೊಳ್ತೀನಿ. ಇದರಲ್ಲಿ ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆ ನಾನು ಎಣ್ಣೆ ಹಾಕಿ ಸ್ವಲ್ಪ ಇದು ಸ್ಟಿಕ್ಕಿ ಆಗಬಾರ್ದು, ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ ಅಂತ ನಾನು ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಒಂದು ಕಡಾಯಿನಲ್ಲಿ ಒಂದು ಸ್ಪೂನು ಎಣ್ಣೆ ಹಾಕಿ ಸಾಸಿವೆ ಹಾಕ್ಕೊಳ್ತೀನಿ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಹಾಕೋದಿದ್ರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಬಹುದು, ಅದೇನು ಅವಶ್ಯಕತೆ ಏನು ಬೇಡ. ಇದರಲ್ಲಿ ಭಾಳ ಜನ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಗರಂ ಮಸಾಲ ಎಲ್ಲ ಹಾಕ್ತಾರೆ, ಅದನ್ನೆಲ್ಲ ಹಾಕಬಾರ್ದು. ನೋಡಿ, ನಾನು ಕರಿಬೇವು ಮತ್ತು ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಜಜ್ಜಿ ಹಾಕಿದರೆ, ಕುಟ್ಟು ಹಾಕಿದರೆ ಅದು ಚೆನ್ನಾಗಿ ಆ ಟೇಸ್ಟೇ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಕೆಂಪಗಾದ್ಮೇಲೆ ನಾನು ಈರುಳ್ಳಿ ಹಾಕ್ಕೊಳ್ತೀನಿ.
ಸ್ವಲ್ಪ ಪಿಂಕ್ ಆದಮೇಲೆ ಈರುಳ್ಳಿ ನಾನಿದು ಎಲೆಕೋಸನ್ನು ಹಾಕ್ಕೊಂಡು ಸ್ವಲ್ಪ ಬರೀ ಮೆತ್ತಗಾಗಬೇಕಷ್ಟೇ, ಇದು ಬೇಯಬಾರ್ದು ಎಲೆಕೋಸು, ಅಷ್ಟು ನಾನು ಫ್ರೈ ಮಾಡ್ಕೊಳ್ತೀನಿ. ಅದರಲ್ಲಿ ನಾನು ಹಸಿ ಮೆಣಸಿನ್ಕಾಯಿ ಮತ್ತು ಕ್ಯಾಪ್ಸಿಕಮ್ ಹಾಕಿ ಸ್ವಲ್ಪ ಒಂದೆರಡು ನಿಮಿಷನೂ ನಾನು ಇದು ಮಾಡೋದಿಲ್ಲ, ಅದು ಬೇಯ್ಬಿಡುತ್ತೆ, ಬೆಂದು ಹೋಗ್ಬಿಡುತ್ತೆ ಬೇಗ. ನನಗೆ ಟೇಸ್ಟಿಗೆ ತಕ್ಕಂತೆ ಉಪ್ಪು ಹಾಕ್ಕೊಳ್ತೀನಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಎಲ್ಲ ಸಾಸ್ಗಳು ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಮೇಲೆ ಕೆಳಗೆ ಚೆನ್ನಾಗಿ ಈ ಥರ ಸ್ಪೂನ್ ಇದು ಮಾಡಿ ಚೆನ್ನಾಗಿ ಇದು ಫ್ರೈ ಮಾಡ್ಕೊಳ್ಬೇಕು. ಕಡಿಮೆ ಫ್ಲೇಮಲ್ಲಿ ಇಟ್ಕೊಳ್ಳೋ ಹೋಗಬೇಡಿ, ಹೈ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿದು ಎಣ್ಣೆ ಎಲ್ಲ ಬಿಟ್ಕೊಳ್ಬೇಕು. ಆವಾಗ ನಾನು ಇನ್ನೊಂದು ಸ್ವಲ್ಪ ಸೋಯಾ ಸಾಸ್ ನಾನು ಉಳಿಸ್ಕೊಂಡಿದ್ನಲ್ಲ, ಅದು ಹಾಕ್ಬೇಕನ್ನಿಸ್ತಾ ಇದೆ, ಅದಕ್ಕೆ ಹಾಕ್ತಾಯಿದ್ದೀನಿ. ನೀವು ಟೇಸ್ಟಿಗೆ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಜಾಸ್ತಿ ಹಾಕಿದರೆ ಅದು ಕಹಿ ಆಗುತ್ತೆ. ಮತ್ತು ನಾನು ಈ ಚೌಮೀನ್ ಹಾಕಿ ನೂಡಲ್ಸ್ ಹಾಕಿ ಕೆಳಗೆ ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಇದು ಬಹಳ ಸುಲಭ. ಬರೀ ನಾವು ವೆಜಿಟೇಬಲ್ಸನ್ನು ನಾವು ತರಕಾರಿನ ಕಟ್ ಮಾಡೋಷ್ಟಿಗೆ ನಮಗೆ ಇದೆಲ್ಲ ಚೆನ್ನಾಗಿ ಬೆಂದೋಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ. ನೀವು ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ. Thank you.